ಬಾಣ ಮಧ್ಯೆ ಬಾಣ. ಬರ್ರಿ ಬರ್ರಿ. ತಮ್ಮ ಹೆಸರು ಹೇಳಿ?
ಅಂಬರೀಷ.
ಅಂಬರೀಷ್ ಅವರೇ, ಊರು?
ಆಡೋನಹಳ್ಳಿ.
ಇಲ್ಲೇ ಪಕ್ಕದೂರೇ.
ಹಾಂ, ಪಕ್ಕದ.
ಹಾಂ ಹಾಂ. ಅಲ್ಲಿ ಎಷ್ಟೆಲ್ಲಾಗಿದ್ದಾವೆ?
ಅಲ್ಲ, ಎರಡಲ್ಲೂ ನಾಲ್ಕು.
2 4. ವ್ಯಾಪಾರ ಆಯಿತಾ?
ವ್ಯಾಪಾರ ಕೇಳ್ತಾವ್ರೆ, ನಾವು ಕೊಡ್ತಾ ಇಲ್ಲ.
ಎಷ್ಟಕ್ಕೆ ಕೇಳಿದ್ರು?
1.5 ಕೇಳ್ತಾವ್ರೆ, ನಾವು 1.70.
ನೀವು ನಿಮ್ಮ ರೇಟು? 1.80 ಆಗುತ್ತೆ ಬಿಡಿ, ಇವತ್ತೆಲ್ಲ ಜೋರಾಗಿ ಆಗುತ್ತೆ ವ್ಯಾಪಾರ. ಹಾಂ, ಚೆನ್ನಾಗಿ ಮೇಯಿಸಿದ್ದೀರಾ. ಎಷ್ಟು ದಿನ ಆಯಿತು ನೀವು ತಂದು?
ನಾವು ತಂದು ಒಂದು ತಿಂಗಳಾಯ್ತು.
ಒಂದು ತಿಂಗಳು. ಒಂದು ತಿಂಗಳು ಮೇಯಿಸ್ಬಿಟ್ಟು ಇಲ್ಲಿ ಜಾತ್ರೆ ಮಾಡೋಕೆ ಬಂದಿದ್ದೀರಾ?
ವರ್ಷ ಪೂರ್ತಿ ಕಟ್ತೀವಿ, ಮಾರಾಕಿದ್ವಿ, ತಿರ್ಗಾ ತಗೊಂಬಂದ್ವಿ.
ಹಾಂ, ಅದೇ ಅದೇ. ಈಗ ಮಾರಿದ್ರೆ ಮತ್ತೆ ಬೇರೆ ತಗೊಂಡು ಹೋಗ್ತೀರಾ?
ಹಾಂ, ಬೇರೆ ತಗೊಂಡು.
ಅದೇ ವ್ಯವಸಾಯಕ್ಕೆ ಬೇಕು ನಿಮ್ಗೆ ಯಾವಾಗಲಲ್ವಾ?
ನಾವು ವ್ಯವಸಾಯಕ್ಕೆ ಬೇಕು.
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
9353967656.
ಓಕೆ ಅಣ್ಣ, ನಿಮ್ಮ ಹೆಸ್ರು ಹೇಳಿ?
ನಾಡ್ ಸ್ವಾಮಿ,
ಊರ ಹೆಸರು ಹೇಳಣ್ಣ?
ಕಂಚಿನಾಳ.
ಹಾಂ ಹಾಂ. ನೀವು ಓರಿ ಕಟ್ತಾ ಇದ್ರಲ್ವಾ? ಈ ತರಲಿಲ್ವಾ?
ಹಾಂ, ಓರಿ ಕಟ್. ಹಾಂ, ಇಲ್ಲ ಸರಿ ಸರಿ ಸರಿ.
ತರಲಿಲ್ಲ. ಹಾಂ ಹಾಂ ಹಾಂ. ಜಾತ್ರೆ ಹೆಂಗಿದೆ ಈ ವರ್ಷ?
ಜಾತ್ರೆ ಸೂಪರ್ ಇದೆ.
ಹಾಂ, ಎಲ್ಲ ಖುಷಿಯಿಂದ ಇದ್ದಾರಲ್ಲ?
ಜಾತ್ರೆ ಮಾತ್ರ ಸೂಪರ್, ಫೇಮಸ್ ಅಲ್ಲ ಇದು ಘಾಟಿ ಯಾವತ್ತಿಂದ.
ಅದೇ. ಹಾಂ, ಅದು ಫೇಮಸ್ಸು ಅಲ್ಲ. ಈ ವರ್ಷ ಇನ್ನೂ ಚೆನ್ನಾಗಿ ವ್ಯವಸ್ಥೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ.
ಹಾಂ, ಈ ಸಾರಿ ಇನ್ನೂ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಎಲ್ಲ ಖುಷಿಯಾಗಿದ್ದಾರೆ.
ದನನೂ ಜಾಸ್ತಿ ಸೇರೈತೆ.
ಹಾಂ, ದನನೂ ಚೆನ್ನಾಗಿ ಬಂದಿದೆ, ವ್ಯಾಪಾರನೂ ಆಗ್ತಾಯಿದೆ.
ಹಾಂ, ವ್ಯಾಪಾರ ಒಳ್ಳೆ ವ್ಯಾಪಾರ.
ಹೌದೌದು, ಒಳ್ಳೇದಾಯಿತು, ಎಲ್ಲರೂ ಖುಷಿಯಾಗಿದ್ದಾರೆ. ನಮಸ್ಕಾರ ಗಿರೀಶ್ ಅಣ್ಣರೇ, ಯಾವತ್ತು ಬಂದ್ರಿ?
ನಮಸ್ಕಾರ ರೀ, ನಮಸ್ಕಾರ. ನಾವು ನಿನ್ನೆ ಬಂದಿದ್ವಿ.
ಹೌದಾ? ಹಾಂ ಹಾಂ ಹಾಂ. ಈ ವರ್ಷ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ವರ್ಷ ವರ್ಷ ಜಾತ್ರೆಗೆ ಏನು ಸ್ಟಾರ್ಟ್ ಆಯ್ತು ಅಂದ್ರೆ ಇನ್ನೇನು ಮನೆಗೆ ಇರಂಗೆ ಆಗಂಗಿಲ್ಲ, ಬರ್ಬೇಕು ಹಳ್ಳಿಕಾರ್ ಜಾತ್ರೆಗೆ ಅಂತ ನಿನ್ನೆಯಿಂದ ಬಂದಿದ್ವಿ.
ಅದೇ ಅದೇ. ಹೌದೌದು. ಈ ವರ್ಷ ನಿಮ್ಮೂರು ಜಾತ್ರೆನೂ ಭಾಳ ಜೋರ ಮಾಡಿದೆ, ನಾನು ಬರೋಕ್ಕಾಗಲಿಲ್ಲ.
ಹಾಂ, ನಾನು ನಿಮಗೆಲ್ಲ ಇನ್ವೈಟ್ ಮಾಡಿ, ಆದ್ರೆ ನೀವು ಬರೋಕ್ಕಾಗಲಿಲ್ಲ.
ಹಾಂ, ದೇವ್ರ ಗುಡ್ಡದ್ದು ಚೆನ್ನಾಗಾಯ್ತಲ್ಲ ಈ ವರ್ಷ?
ಚೆನ್ನಾಗಿ ಮಾಡಿದೆ ದೇವ್ರಗುಡ್ಡ ಜಾತ್ರೆ, ಚೆನ್ನಾಗಾಯ್ತು. ಒಳ್ಳೆ ವ್ಯಾಪಾರ.
ಹಾಂ,
ಸ್ವಲ್ಪ ಮಳೆಯಿಂದ ಕಷ್ಟ ಆಯ್ತು ಎಲ್ಲ ಬಂದಂಥ ಎಲ್ಲ ರೈತರಿಗೆ.
ಅಲ್ಲ, ಮೆರವಣಿಗೆ ಗಿರವಣಿಗೆ ಎಲ್ಲ ಜೋರಾಗಿದ್ವು.
ಮೆರವಣಿಗೆ ಜೋರಿತ್ತು. ಆನ್ವೇರಿ ನಮ್ಮ ಬಸಣ್ಣವ್ರದ್ದು ಚೆನ್ನಾಗಾಯ್ತು.
ನಾನು ಯಾವುದೋ ವಿಡಿಯೋ ನೋಡಿದೆ, 3 ವರ್ಷದಿಂದ ಬಂದಾಗ ಅಷ್ಟು ಇರಲಿಲ್ಲ ಅವಾಗ.
ಇರಲಿಲ್ಲ. ಈ ವರ್ಷ ಚೆನ್ನಾಗಿ ಮೆರವಣಿಗೆ, ದೇವ್ರಗುಡ್ಡ ಜಾತ್ರೆ ಚೆನ್ನಾಗಿ ಮೆರವಣಿಗೆನೂ ಆಯಿತು.
ಅದೇ,
ಒಳ್ಳೆ ಚೆನ್ನಾಗಿ ಉತ್ತಮವಾದ ರಾಸುಗಳು ಕೂಡಿದ್ವು, ಒಳ್ಳೊಳ್ಳೆ ಹಳ್ಳಿಕಾರ್ ಕೂಡಿತ್ತು.
ಹೌದು. ಹಾಂ
ನಮ್ಮ ಬಸಣ್ಣ, ಆನ್ವೇರಿ ಬಸಣ್ಣ ಅಂತ ರಾಣೆಬೆನ್ನೂರು ಪಕ್ಕ, ರಾಣೆಬೆನ್ನೂರು ತಾಲೂಕು, ಒಳ್ಳೆ ಮೆರವಣಿಗೆ ಚೆನ್ನಾಗಿ ನಡೆಸಿಕೊಟ್ರು.
ಹಾಂ ಹಾಂ ಹಾಂ. ಚೆನ್ನಾಗಿ ನಡೆಸ್ಕೊಟ್ರು. ಅದೇ.
ಮತ್ತು ಇಲ್ಲಿ ಹಾಗೆ ಹೇಗನ್ಸುತ್ತೆ ಜಾತ್ರೆ ಇವತ್ತು?
ಜಾತ್ರೆ ಬಂದಿದ್ದೇವೆ. ನಿನ್ನೆ ಓಡಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಸುಮಾರಾಗಿ ಜನಗಳು ಮೆರವಣಿಗೆ ಇದ್ವು, ಟ್ರಾಫಿಕ್ ಭಾಳ ಇತ್ತು ನಿನ್ನೆ.
ಜಾಸ್ತಿ ಒಂದು ದಿನ ಗಲಾಟೆ. ಹೌದೌದು
ಯಾಕಂದರೆ ಎಲ್ಲರೂ ಬಸಪ್ಪನ ಮೆರವಣಿಗೆ ನೋಡ್ಬೇಕಂತ ಕಾಯಸಾಗಿ ಎಲ್ಲರೂ ಬಂದಿದ್ದರು ರೈತರು ಹಳ್ಳಿ ಕಡೆಯಿಂದ.
ಹೌದೌದು.
ಕೊಳ್ಳಿಕ್ಕೆ ಯಾರು ನಿನ್ನೆ ಅಷ್ಟೊಂದು ಕಾಯಸ್ ಮಾಡಲಿಲ್ಲ.
ಹಾಂ,
ನಿನ್ನೆ ಎಲ್ಲ ಮೆರವಣಿಗೆ ನೋಡಿದ್ರು, ಕಣ್ತುಂಬ ಪ್ರೀತಿ ಹಳ್ಳಿ ಕಾರ್ಯತ್ಗಳನ್ನ ಕಣ್ತುಂಬ ನೋಡ್ಕೊಂಡ್ರು.
ಅದೇ.
ಮರವಿ ನಾರಾಯಣಪ್ಪರ ಮೆರವಣಿಗೆ, ಆಮೇಲೆ ಸುಮಾರಾಗಿ ರಗಣ್ಣರು ಭಾಳ ಜನ ಮೆರವಣಿಗೆ ಮಾಡಿದರು.
ಹೌದೌದು.
ಅವರೆಲ್ಲ ಚೆನ್ನಾಗಿ ಮಾಡಿದ್ರು ನಿನ್ನೆ.
ಹಾಂ
ಇವತ್ತು ಬಂದಿದ್ದಾರೆ ಎಲ್ಲ ಹಾವೇರಿ ಕಡೆಯಿಂದ, ಕುಷ್ಟಗಿ, ಮಾನ್ವಿ, ಬಳ್ಳಾರಿ ಎಲ್ಲ ಜನ ಬಂದಿದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ. ಹೌದೌದು, ಬಂದಿದ್ದಾರೆ. ಹೌದು.
ಇವತ್ತು ಕೊಳ್ಳಿಕ್ಕೆ ಅನುಕೂಲ ಐತಿ.
ಹಾಂ, ನೀವೇ ಕೊಳ್ತೀರಾ?
ಅಷ್ಟೊಂದು ನಾವು ಕೊಳ್ಬೇಕಿತ್ತು ನೋಡ, ನಮ್ಮರು ಯಾರು ಬಂದಿಲ್ಲ ನಮ್ಮ ಕಡೆಯಿಂದ.
ಹಾಂ ಹಾಂ ಹಾಂ,
ಯಾಕೆ ಒಂದೇ ಜೊತೆಗೆ ಬಾಡಿಗೆ ಜಾಸ್ತಿ ಆಗುತ್ತೆ, ಹಾಗಾಗಿ ನೋಡ್ಕೊಳ ಇನ್ನೊಂದೆರಡು ಜಾತ್ರೆ ಐತಿ, ನೋಡ್ಕೊಂಡು ಕೊಳ್ಳೋಣ ಅಂತ.
ಓಕೆ ಓಕೆ. ಅದೇ ಅದೇ. ಹಾಂ, ಖುಷಿ ಆಯಿತು ನಿಮ್ಮ ಭೇಟಿಯಾಗಿ. ಹಾಂ ಹಾಂ, ಘಾಟಿನಲ್ಲಿ. ತಮ್ಮ ಮೊಬೈಲ್ ನಂಬರ್ ಸರ್ ಹೇಳಿ.
ನಾವು 9164648656.
ಆಯ್ತಣ್ಣ, ಸಿಗೋಣ ಮತ್ತೆ.
ಯಾವೂರು?
ಇಲ್ಲಿ ನಮ್ಮದು ತೂಪ್ಗೆರೆ ಹತ್ರ ತಿಮ್ಮಾಜಿನಹಳ್ಳಿ ಅಂತೇಳಿ
ತೂಬುಗೆರೆ ಇಲ್ಲ ಎಲ್ಲ. ಎಷ್ಟು ಡೇ ವ್ಯಾಪಾರ ಅದು?
ಸರ್. 5-6 ಜೋಡಿ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟಿದ್ದೀರಿ.
ಕೊಟ್ರಾ? ಹಾಂ, ಅದೇ ಅದೇ, ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಾಯಿತು ಈ ವರ್ಷ.
ಇದೊಂದು ಜೋಡಿ ಮಾತ್ರ ಅವೇನು. ಹ್ಞೂ, ಪರವಾಗಿಲ್ಲ ಸರ್, ಪರವಾಗಿಲ್ಲ ಪರವಾಗಿಲ್ಲ ಸರ್, ಚೆನ್ನಾಗಾಯ್ತು.
ಹಾಂ ಹಾಂ.
ಹ್ಞೂ, ಪರವಾಗಿಲ್ಲ.
ಇದು ಎಷ್ಟಕ್ಕೆ ನೀವು ಎಷ್ಟು ಹೇಳಿದ್ರಿ?
ಇದು 1,55,000 ಹೇಳ್ತಾ ಇದ್ದೀರಿ.
ಅವ್ರು ಎಲ್ಲಿವರೆಗೂ ಕೇಳಿದ್ರು?
ಅವರು 1.25, 1.26 ಹೇಳ್ತಾವ್ರೆ.
ಹಾಂ, ಅದೇ.
ನಮ್ಗೆ ಗಿಟ್ಟಿಲ್ಲ, ಕೊಟ್ಟಿಲ್ಲ ಇನ್ನೂ.
ಇವತ್ತಾಗುತ್ತೆ ಬಿಡಿ, ಇವತ್ತು ಚೆನ್ನಾಗಿದೆ.
ಹಾಂ, ಇವತ್ತು ಆಗ್ತೈತೆ, ಇವತ್ತು ಚೆನ್ನಾಗೈತಲ್ಲ ಸರ್.
ತುಂಬ ವರ್ಷ ಇವತ್ತು ಚೆನ್ನಾಗಾಗುತ್ತೆ ಇವತ್ತು.
ಹೌದು ಸರ್, ಹೌದು.
ಹಾಂ ಅಣ್ಣ, ಯಾರಾದರೂ ಮಾತಾಡ್ಬೇಕಲ್ಲ, ಬನ್ನಿ. ಎಷ್ಟಲ್ಲೋ ಏನು ಅಂತ ಹೇಳಿ. ಇಲ್ಲಿ ಹಸುಗಳಿದ್ದಾವೆ, ರೇಟ್ ಕೇಳೋದು ಯಾರೂ ಇಲ್ಲ ಇಲ್ಲಿ. ಒಳ್ಳೆ ಹಸುಗಳು.
ನಿಮ್ಮ ಹೊಸ ಕರುಗಳು ಅಲ್ಲಿದ್ದಾರಾ? ಎಷ್ಟು ಹೇಳ್ತಾರಾ
ಹಾಂ, ಇರ್ಲಿ ಇರ್ಲಿ.
ಅಣ್ಣ? ನಿಮ್ಮ ಹೆಸರು ಹೇಳಿ.
ರಾಮಾಂಜನಪ್ಪ.
ರಾಮಾಂಜನಪುರ. ಊರು
ಪಾಲ್ ಪಾಲ್ ದಿನ್ನೆ.
ಎಲ್ಲಿ? ಬಾಗೇಪಲ್ಲಿ ಐತಲ್ಲ?
ಪಾಲ್ ಪಾಲ್ ದಿನ್ನೆ ಇಲ್ಲಿ ಕೆಳಗಡೆ ಇರೋದು.
ಓ, ಇಲ್ಲೇನಾ?
ಹಾಂ
ಹಾಂ, ಓಕೆ ಓಕೆ. ಚೆನ್ನಾಗಿದೆ ಹೊಸ ಕರುಗಳು.
ಹಾಂ, ಚೆನ್ನಾಗಿದೆ ಸ್ವಾಮಿ.
ಎಷ್ಟು ಹಾಲು ಎಷ್ಟು ಕೊಡ್ತವೆ ಹಿಂಡಿರೆ?
ಹಾಲು 1 ಲೀಟ್ರ್ ಬರ್ತವೆ.
ಒಂದೊಂದು ಲೀಟ್ರು. ಕರಿ ಬಿಟ್ಟು 1 ಲೀಟ್ರ್ ಕರ್ಕೊಬೋದಾ?
ಹಾಂ, ಕರ್ಕೊಬೋದು.
ಹೌದಾ? ಹಾಂ, ಒಳ್ಳೆ ಕರುಗಳು ಕೊಟ್ಟವೆ.
ಹಾಂ, ಕೊಟ್ಟಾವೆ ಸ್ವಾಮಿ.
ಹಾಂ, ಇದರ ವ್ಯವಸಾಯನೂ ಮಾಡಿದ್ದೀರಾ?
ಹಾಂ, ವ್ಯವಸಾಯನೂ ಮಾಡಿದ್ದೀವಿ.
ವ್ಯವಸಾಯ ಮಾಡಿ 1 ಲೀಟ್ರ್ ಕರ್ಕೊತೀರಾ?
ಹೌದು, ಇನ್ನೂ ಚೆನ್ನಾಗಿ ಆಗ್ತವೆ.
ಹಂಗೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಕೊಡ್ತವೆ. ರೇಟ್ ಏನು ಹೇಳ್ತೀರಣ್ಣ?
ರೇಟು 90,000 ತಗೊಬಂದಿದ್ವಿ ನಾವು ಅವಾಗ
ಆ ಜೋಡಿನಾ?
ತುಂಬದ ಫಲದಲ್ಲಿ.
ಹಾಂ ಹಾಂ,
ಈಗ ನಾವು ಮಾರಾಟಕ್ಕೆ ಇಕ್ಕಿದ್ದೀವಿ.
ಅದೇ ಅದೇ.
ಹಾಂ
ಹಾಂ, ಕರು ಸಮೇತ ಕೊಡ್ತೀರಾ?
ಹಾಂ, ಕರುನು ಕೊಡ್ತೀವಿ. ಕರು ಹಸ ಕೂಡ ಕೊಡ್ತೀವಿ.
ಅದೇ ಅದೇ.
ಕರನೇ ಸಪ್ರೇಟ್ ಬೆಲೆ, ಹಸುಗಳೇ ಸಪ್ರೇಟ್ ಬೆಲೆ.
ಹಾಂ,
ಹಸ ಕರ ಕೂಡ ಬಂದರೆ ಅದ್ರ ತೂಕನಾಗ ತಕ್ಕನಾಗೆ ಅದ್ರ ಬೆಲೆ.
ಕರೆಕ್ಟು.
ಹ್ಞೂ,
ಹಾಂ, ಅಲ್ಲ ನೀವು ಮನೆಗೆ ಉಪಯೋಗಿಸ್ಕೊಂತೀರಾ?
ವಾರಿಗೆ ಉಪಯೋಗಿಸ್ಕೊಂತೀವಿ.
ಹಾಂ,
ನೈಟ್ ಮನೆಗೆ ಹೋಗಿಸ್ಕೊಂತೀವಿ, ಹಗಲತ್ತು ಡೈರಿಗೆ ಹಾಕ್ತೀವಿ.
ಇದ್ರದ್ದು ಡೈರಿಗೆ ಹಾಕ್ತೀರಾ? ಹೌದಾ?
ಸಿಮೆ ಐತಲ್ಲ, ಪ್ಲಾಟ್ ಬರಲ್ಲ, ಪ್ಲಾಟ್ ಡಿಗ್ರಿ ಬರಲ್ಲ.
ಓ, ಮಿಕ್ಸ್ ಮಾಡ್ತೀರಾ ಅದಕ್ಕೆ?
ಮಿಕ್ಸ್ ಮಾಡಿದ್ರೆ ಅದ್ರಲ್ಲಿ ಸ್ವಲ್ಪ ಮುಂದಕ್ಕೆ ಮೂವ್ ಆಗುತ್ತೆ.
ಹಂಗಾ?
ಹೌದು ಸ್ವಾಮಿ.
Okay okay. ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳಿ ಒಂದ್ಸರಿ.
ಮೊಬೈಲ್ ನಂಬರ್ ನಮ್ಗೆ ಹೇಳಕ್ ಬರಲ್ಲ.
ಹೌದಾ? ಇರಲಿ ಬಿಡಿ, ಇರಲಿ ಬಿಡಿ.
ಹಾಂ.
ಒಂದು ದಿವಸ ಬರ್ತೀವಿ, ಮಾಡ್ತೀವಿ ಅಂದ್ರಿ.
ಯಾವರವಣ? ಏನು ಕರುಗಳಿಂದ ಏನು ರೇಟ್ ಇದ್ದಾವೆ? ಹಾಂ ಹಾಂ, ಹಿಂಗೆ ಬೇರೆ ಬೇರೆ ರೇಟು. ಹಾಂ, ಕರುಗಳಲ್ಲಿ ನಿಮ್ದು ವ್ಯಾಪಾರನಾ ನಿಮ್ಮದು? ಎತ್ತುಗಳಿದ್ದಾವೆ. ಈ ಕರುಗಳೆಲ್ಲ ವ್ಯಾಪಾರಕ್ಕೆ ತಗೋತೀರಾ? ಹಾಂ ಹಾಂ, ಅಥವಾ ಮನೆಗೆ ಬಿಡ್ತಾವ? ಕೊಂಡಿದ್ದಾವೆ.
ಕೊಟ್ಬಿಟ್ಟೈತೆ ಆ ಕಡೆದು. ಅದಕ್ಕೆ 48.
ಐದು ಕೊಡಬೇಡ, ಎಂಟಕ್ಕಂತ ಹೇಳೋದು. ಎಂಟಾರೆ ಹಿಡ್ಕೋ. ಏ ಎಂಟು ಕೇಳ ಬಿಡ, ತಗೋ ಬೇಡ ಅಂದ್ರೆ.
ಸ್ವಾಮಿ ನಿಮ್ಮ ಅಲ್ವಾ? ಬನ್ನಿ ಸ್ವಾಮಿ, ಇಲ್ಲಿ ನಿಂತ್ಕೊ ಬನ್ನಿ. ಸ್ವಾಮಿ ತಮ್ಮ ಹೆಸರು ಹೇಳಿ?
ತಿರುಮಲಪ್ಪ.
ಊರು?
ಊರು ಪಲ್ಪಲ್ದಿನ್ನೆ.
ಹಾಂ ಹಾಂ, ಪಲ್ಪಲ್. ಇದು ಶೋಕಿಗೋಸ್ಕರನಾ ಕಟ್ಟಿರೋದು?
ಹಾಂ, ಸೋತಿದ್ದು.
ಕೆಲಸನೂ ಮಾಡ್ತೀರಾ?
ವ್ಯಾಪಾರನೂ ಮಾಡ್ತೀವಿ, ಇದು ವ್ಯವಸಾಯನೂ ಮಾಡ್ತೀವಿ.
ಹಾಂ ಹಾಂ ಹಾಂ, ವ್ಯಾಪಾರನೂ ಮಾಡ್ತೀರಾ? ಓಕೆ. ಎಷ್ಟಲ್ಲಾಗಿದಾವಣ್ಣ?
ಇವು ಆರಲ್ಲು.
ಆರಲ್ಲು. ರೇಟು?
ರೇಟು 1.60 ಹೇಳ್ತಾ ಇದ್ದೆ.
1.60. ಹಾಂ ಹಾಂ, ಚೆನ್ನಾಗಿದ್ದಾವೆ. ಕೆಲಸಕ್ಕೂ ಆತವೆ, ಶೋಕಿಗೂ ಆತವೆ ಅಲ್ವಾ?
ಶೋಕಿಗೆ.
ಹಾಂ, ಮೂರು ಜೊತೆ ಇದಾವ ಒಟ್ಟು?
ಹಾಂ,
ವ್ಯಾಪಾರ ನಡೀತಾ ಇದೆಯಾ?
ನಡೀತಾ ಐತೆ.
ಕೇಳ್ತಾ ಇದ್ದಾರೆ. ಹಾಂ ಹಾಂ ಹಾಂ. ಈ ವರ್ಷ
ಒಂದೆರಡು ಜೊತೆ ಅದೂ ಅವು ಕೊಟ್ಟಿದ್ದೀವಿ.
ಇವು ಕೊಟ್ರಾ?
ಹಾಂ
ಇವು ಒಲ್ಲಾಕ್ಯವಾ?
ಹಾಂ, ಅಲ್ಲ ಕರೆ.
ಎಷ್ಟು ಕೊಟ್ರಣ್ಣ?
ಅವು 1.5 ಅದು.
1.5 ಅದು. ಹಾಂ ಹಾಂ ಹಾಂ. ಇವು ದೊಡ್ಡವು?
ಅವು ಒಂದು ಆ ಕಡೆದು ಒಂದು ಐತೆ, ಈ ಕಡೆದು ಒಂದು ಹಂಗೆ ಐತೆ.
ಹಾಂ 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 ಹಾಂ. ಒಂಟಿ ಕೊಟ್ರಾ?
ಹಾಂ,
ಚೆನ್ನಾಗಿದಾವೆಲ್ಲ, ಚೆನ್ನಾಗಿ ಸಾಕ್ತೀರಾ ನೀವು?
ಸರಿ.
ಹಾಂ. ಯಾವ ಕಾಲದಿಂದ ನಿಮ್ಮದು ಪರಂಪರೆ ಇದು? ಎಷ್ಟು ವರ್ಷದಿಂದ?
ನಾವು ಸುಮಾರು ವರ್ಷಗಳಿಂದ ಹಂಗೆ ಇದೆ.
ಹಾಂ, ಮಾಡ್ಕೊಳ್ತಾ ಬರ್ತೀರಾ. ಇಲ್ಲಿ ಬಂದು ಘಾಟಿನಲ್ಲಿ ಪ್ರದರ್ಶನ ಮಾಡಿ ಹಾಂ ಹೋಗ್ತಿರ್ತೀರ.
ವ್ಯಾಪಾರ. ಹಾಂ
ಆಯ್ತಣ್ಣ, ಖುಷಿ ಆಯ್ತಣ್ಣ. ತಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ.
ಹೇಳಿ. ಹಾಂ, ಹೇಳಿ ಅಣ್ಣ. ಹಾಂ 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 ಹಾಂ.
7259413692.
ಓಕೆ ಅಣ್ಣ, ಓಕೆ.